ಶುಭೋದಯ. ಬಂದಿರುವಂಥ ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಗಳಿಗೂ ಕೂಡ ಆಶ್ರಯ ವೃದ್ಧ ಮತ್ತು ಅಂಗವಿಕಲ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮೆಲ್ಲ ಆಶ್ರಮದ ನಿರಾಶ್ರಿತ ದೇವರುಗಳ ಪರವಾಗಿ ನಾನು ಧನ್ಯವಾದಗಳನ್ನ ಕೋರ್ತೀನಿ. ಬೆಳಗಿನ ದಿನಗಳಲ್ಲಿ ಇವತ್ತು ಒಂದು ತುಂಬ ಖುಷಿ ವಿಷಯ, ನಮ್ಮ ಜೊತೆ ರಾಜು ಅಣ್ಣ ಆಗಲಿ, ಅಶೋಕ್ ಅಣ್ಣ, ನವೀನ್ ಅಣ್ಣ, ತಿಪ್ಪೇಶ್ ಅಣ್ಣ, ನಮ್ಮ ಅಧ್ಯಕ್ಷರು ಎಲ್ಲಾದರೂ ಸರ್ರು, ಇನ್ನೊಬ್ರು ಆ ಸರ್ರು, ಪ್ರತಿಯೊಬ್ಬರು ನಮ್ಮ ಜೊತೆ ಜೊತೆಗೆ ನಿಂತಿರೋದು ನನಗೆ ತುಂಬ ಸಂತೋಷ. ಮೊದಲು ಇಲ್ಲಿ ಆಶ್ರಮ ಶುರು ಮಾಡಿ ಹತ್ತತ್ರ ಒಂದು ವರ್ಷ ಆಯಿತು. ನನ್ನ ಸಂಸ್ಥೆ ಶುರು ಮಾಡಿ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು ನಾನು ಶುರು ಮಾಡ್ತೀನಿ ಸಂಸ್ಥೆ. ಬೆಂಗಳೂರಲ್ಲಿ ಶುರು ಮಾಡಿಕೊಂಡೇ ಬರ್ತಾ ಇರ್ತೀನಿ. ಬಾಡಿಗೆ ಕಟ್ಟೋಕ್ಕಾಗದೇ ಇರೋವಂಥ ಕಾರಣ ಎಮ್ ಟಿ ಬಿ ನಾಗರಾಜ್ ಅವರು ಸಹಾಯದಿಂದ ನಾನಿಲ್ಲಿ ಆಶ್ರಮ ಕಟ್ಟೋಕ್ಕೆ ಅಂತ ಬರ್ತೀನಿ. ಅನೇಕ ಸಮಸ್ಯೆಗಳು ನಡ್ಕೊಂಡು ಬರುತ್ತೆ ತುಂಬ. ಇವಾಗೇನು ತಹಸೀಲ್ದಾರ್ ಕಡೆಯಿಂದ ಸಮಸ್ಯೆ ಆಗುತ್ತೆ, ತುಂಬ ಅನೇಕ ಘಟಾನುಘಟಿ ಸಮಸ್ಯೆಗಳನ್ನ ನಾನು ಒಂದು ವರ್ಷದಲ್ಲಿ ಫೇಸ್ ಮಾಡಿ ಇಲ್ಲಿ ಹತ್ತತ್ರ ಎಂಬತ್ತು ಜನದ ಮೇಲೆ ಆಗ್ತಾರೆ. ತಿಂಗಳಿಗೆ ಏಳು ಎಂಟು ಸಾವಾಗುತ್ತೆ ಆಶ್ರಮದಲ್ಲಿ. ಆಶ್ರಮ ನಡೆಸೋ ಸುಮಾನ್ ಸಾಮಾನ್ಯ ಅಲ್ಲ. ಏನೋ ನನ್ನ ಸ್ವಲ್ಪ ಅನ್ನಕ್ಕೆ ತಿಂಗ್ಳಿಗೆ ಆಗೋಷ್ಟು ಎಮ್ ಟಿ ಬಿ ಅಪ್ಪ ರೇಷನ್ ಕೊಡಿಸ್ತಾ ಬರ್ತಿದ್ರು. ನನಗೆ ರೇಷನ್ ಸಪ್ಲೈ ಆಗದೆ ಇರೋ ಕಾರಣ ನಾನು ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಹೊಸಕೋಟೆಗೆ ನಾನು ಕೇಳ್ಕೊತೀನಿ, ಅಮ್ಮ ನನ್ನಲ್ಲಿ ರೇಷನ್ ಇಲ್ಲ, ಜನ ಜಾಸ್ತಿ ಇದ್ದಾರೆ, ನಿನಗೆ ನಾನು ಜನನ ಕಳಿಸ್ಕೊಡ್ತೀನಿ, ಕರ್ಕೊಂಡೋಗಿ ಅಮ್ಮ ಅಂತ ಕೇಳ್ಕೊತೀನಿ. ಆಗ ಕಳಿಸ್ಕೊಡ್ತೀನಿ ನಲ್ವತ್ತೆಂಟು ಜನ. ದಿಢೀರಂತ ಒಂದು ಏನೋ ಒಂದು ಇದು ಬಿದ್ದಂಗೆ ಬಿದ್ದಂಗೆ ಆಯಿತು. ಬಂದರು ನಮ್ಮ ಅಣ್ಣಂದರು, ಹೆಂಗೆ ಅಂದರೆ ಒಂದು ಸುನಾಮಿ ಬಂದಂಗೆ ಬಂದಿದ್ದೆ ಎಲ್ಲ. ರಾಜು ಅಣ್ಣ ನನ್ನನ್ನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೋಡ್ತಾರೆ, ಹುಷಾರಿಲ್ಲದೆ ಆ ಟೈಮಲ್ಲಿ. ಅವ್ರು ಹೇಳಿ ಕಳಿಸ್ತಾರೆ. ಒಂದಿನ ಅಣ್ಣ ಮತ್ತು ತಿಪ್ಪೇಶಣ್ಣ ಬಂದು ನೋಡ್ಕೊಂಡು ಹೋಗ್ತಾರೆ. ಒಂದು ಅಲೆ ಹಿಂಗೆ ಬಂದು ಹಿಂಗೆ ಹೋದಂಗೆ ಆಗ್ಬಿಡ್ತು ನನ್ನ ಜೀವನದಲ್ಲಿ. ಬಂದು ಯಾವತ್ತು ವಿಡಿಯೋ ಮಾಡಿದ್ರು ಅವತ್ತಿಂದ ನನಗೆ ರೇಷನ್ ಕೊರತೆ ಇಲ್ಲ, ಮತ್ತು ಈ ಬಟ್ಟೆ ಕೊರತೆ ಇಲ್ಲ, ಇಲ್ಲಿ ಏನೆಲ್ಲ ನಾನು ಕೊರತೆ ಅಂತ ಅಂದ್ಕೊಂಡಿದ್ದೆ ಪ್ರತಿಯೊಂದು ಕೂಡ ನನಗೆ ನೀಗ್ತು. ಸಾಲದಕ್ಕೆ ಶೀಟ್ ಕೂಡ ಅದೇ ಟೈಮಲ್ಲಿ ಬಂತು. ಮತ್ತು ಬೆಂಗಳೂರಿನ ಸ್ಮೈಲಿ ಪ್ರಾಜೆಕ್ಟು ಕಡೆಯಿಂದ ಟಾಟಾ ಕಂಪ್ನಿಯಿಂದ ನನಗೆ ಮೂವತ್ತು ಕಾಟು ಮೂವತ್ತು ಬೆಡ್ಡು ಬಂತು. ಒಂದೆಲ್ಲಾದರೂ ಒಂದು ಟೌನಲ್ಲಿ ಓಡಾಡಿದ್ರೆ ನನ್ನನ್ನು ನಾನು ಅಂತ ಗುರುತಿಸ್ತಾರೆ ಅಂದರೆ ನಮ್ಮ ಎಲ್ಲ ಶಿರಾ ತಾಲೂಕಿನ ಮಾಧ್ಯಮ ಮಿತ್ರರ ಒಂದು ಸಹಕಾರದಿಂದ. ಅವರಿಗೆ ನಾನು ಜೀವಂತವಾಗಿರೋವರೆಗೂ ನಾನು ಋಣಿಯಾಗಿರ್ತೀನಿ. ಇದೇ ಥರ ನಿಮ್ಮ ಸಹಾಯ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಡ್ಸೋ ಕೈ ನನ್ನ ಮುಂದೆ ಒಂದೇ ಆಗಿದ್ರು ನನ್ನ ಹಿಂದೆ ಇರುವಂಥ ದೇವರುಗಳು ನಿಮ್ಮಂಥವ್ರ ಸಹಾಯ ತುಂಬ ಇದೆ. ಯಾಕಂದರೆ ಇದು ನಮ್ಮಪ್ಪನ ಮನೆಯಿಂದ ತಂದೆ ನಾನು ಕಟ್ತಾ ಇರೋದಂತಲ್ಲ, ಕರ್ನಾಟಕದ ಜನ ಸಹಾಯ ಮಾಡ್ತಾ ಇದ್ದಾರೆ. ನಾನು ಒಬ್ಬಳು ಮುಂದೆ ನೋಡ್ತಾ ಇದ್ದೀನಿ ಅಷ್ಟೇ. ಇದರಿಂದ ದೇವರುಗಳು ತುಂಬ ಜನ ನನಗೆ ಸಹಾಯವಾಗಿ ನಿಂತಿದ್ದೀರಾ, ಬೆಂಬಲವಾಗಿ ಕೂಡ ನಿಂತಿದ್ದೀರಾ. ನಾನು ಯಾವುದೇ ಹೊತ್ತಲ್ಲಿ ಏನೇ ಹೊತ್ತಿಗೆ ಕರೆ ಮಾಡಿದ್ರು ಕೂಡ ನನಗೆ ಸ್ಪಂದಿಸ್ತಾ ಇದ್ದೀರಾ, ಅದೇ ಒಂದು ನನಗೆ ಖುಷಿ. ಇದೇ ಥರ ನಿಮ್ಮ ಆಶೀರ್ವಾದ, ನಿಮ್ಮ ಸಹಾಯ ನನಗೆ ಇರಲಿ. ನಿಮ್ಮ ಮುಂದೆ ನಿಂತು ಮಾತಾಡೋಷ್ಟು ದೊಡ್ಡವಳಂತೂ ನಾನಲ್ಲ. ಏನಾದರೂ ತಪ್ಪು ಮಾತಾಡಿದರೆ ನಿಮ್ಮ ಅಕ್ಕನ ತಂಗಿನಂತ ಹೊಟ್ಟೆಗೆ ಹಾಕೊಳ್ಳಿ. ಧನ್ಯವಾದಗಳು.
ನಿಜವಾಗ್ಲೂ ಕೂಡ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ನಾನು ಮೋಸ್ಟ್ಲಿ ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ಭಾಗವಹಿಸ್ತಾ ಇದ್ದೀನಿ. ಯಾಕೆ ನನಗೂ ಕೂಡ ನಲವತ್ತೆರಡು ವರ್ಷ, ನಾನು ಸಾಕಷ್ಟು ಕಾರ್ಯಕ್ರಮಗಳ ಸಂಘಟನೆಗಳಲ್ಲಿ ಭಾಗವಹಿಸಿದ್ದೀನಿ. ನಾನು ಈಗ Tumakuru P D O association president ಇದ್ದೀನಿ. ಸೊ ಈ ಥರದ್ದೊಂದು ವಿಶೇಷ ಕಾರ್ಯಕ್ರಮ ನಾನು ನೋಡಿಲ್ಲ ರಾಜು. Thank you Raju, ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಈ ಒಂದು ಒಂದೇನು ಈ ಸಭೆಗೆ ಕೇಂದ್ರ ಬಿಂದು ನಮ್ಮ ಗೀತಮ್ಮವರು. ಯಾಕೆಂದರೆ ನಾವೆಲ್ಲ ಇಲ್ಲಿ ಸೇರಲಿಕ್ಕೆ ಅವರು ಅವರ ಒಂದು ಏನು ಮನಾಲೋಚನೆ ಇದೆಯಲ್ಲ, ಅದು ಕಾರಣ. ಮನುಷ್ಯ ಸಹಜವಾಗಿ ಸೇವೆ ಮಾಡ್ತಾನೆ, ಬಟ್ ಪ್ರತಿ ಸೇವೆಯಿಂದಲೂ ಕೂಡ ಅವನಿಗೆ ಎಲ್ಲೋ ಒಂದು ಕಡೆ ಪ್ರತಿಫಲಾಕ್ಷೆ ಪ್ರತಿಫಲ ಅಪೇಕ್ಷೆ ಇರ್ತದೆ. ಬಟ್ ಗೀತಮ್ಮ ಅವ್ರು ಮಾಡ್ತಿರ್ತಕ್ಕಂಥ ಕೆಲಸದಲ್ಲಿ ನಾನೇನು ಕಂಡುಕೊಂಡಿದ್ದೀನಿ ಅಂತಂದರೆ, ಅವರು ಏನೂ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಿದ್ದಾರೆ. ಅದು ಮೋಸ್ಟ್ಲಿ ನನಗನ್ಸ್ದಂಗೆ ಭಾಳ ಬೆರಳೆಣಿಕೆಯಷ್ಟು. ನೀವು ಹುಡುಕ್ತಾ ಹೋದರೆ ಸಿಗಲ್ಲ. ನಾವು ಏನೇ ಮಾಡೋಕೆ ಹೋದ್ರೂ ನಮ್ಗೆ ಅದ್ರದ್ದು ಹಿಂದಿಲ್ಲ ಏನೋ ಒಂದು ನಮ್ದು ಸ್ವಾರ್ಥ ಉದ್ದೇಶ ಇದ್ದೇ ಇರ್ತದೆ. ನನ್ನ ತಂದೆ ತಾಯಿಗಳನ್ನು ಕೂಡ ನಾನು ಭಾಳ ಚೆನ್ನಾಗಿ ನೋಡ್ಕೋತೀನಿ ಅಂದರೆ ನನ್ನ ತಂದೆ ತಾಯಿಯನ್ನ ಸ್ವಾರ್ಥನಾದರೂ ಇರ್ತದೆ. ಅವೆಲ್ಲವನ್ನು ಬಿಟ್ಟು ಕೂಡ ಪ್ರತಿಯೊಬ್ಬರೂ ತನ್ನ ತಂದೆ ತಾಯಿ ಅಥವಾ ತನ್ನ ಮಕ್ಕಳು ಅಂತ ಹೇಳಿ ಅವರು ಒಬ್ಬ ರುದ್ರನ್ನ ಅಂಗವಿಕಲರನ್ನ ಕರ್ಕೊಂಬಂದು ಅವರು ಸೇವೆ ಮಾಡ್ತಿದ್ದಾರೆ. ತಾಯಿ, ನಿಮಗೆ ಒಳ್ಳೇದಾಗಲಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮಂಥವ್ರು ಈ ಸಮಾಜ ಉಳಿಲಿಕ್ಕೆ ಮಳೆ ಬೆಳೆ ಆಗ್ಲಿಕ್ಕೆ ಬೇಕಾಗುತ್ತೆ. ಯಾಕೆಂದರೆ ನಿಮ್ಮಂಥವ್ರಿಂದಲೇ ಆ ಒಂದು ಈ ಅಜೀವ ಮುದಿಜೀವಿಗಳು ತಾವು ಹೇಳ್ತಿದ್ರಿ ಒಂದು ತಿಂಗಳಿಗೆ ಎಂಟು ಸಾವಾಗತ್ತೆ ಅಂತ. ಅದಿದೆಯಲ್ಲ, ಈ ಸಂಸ್ಕಾರ ಮಾಡುವಂಥ ಒಂದು ನಮಗೆ ಇರ್ತಕ್ಕಂಥ ಅವಕಾಶ ಇದೆಯಲ್ಲ, ಅದು ಅದಕ್ಕಿಂತ ಒಂದು ದೊಡ್ಡ ಸೇವೆ ನನಗೆ ಅನ್ಸ್ದಂಗೆ ಬೇರೆ ಇಲ್ಲ. ಅಂಥ ಒಂದು ದೊಡ್ಡ ಅವಕಾಶ ತಮಗೆ ತಾವೇ ಸೃಷ್ಟಿ ಮಾಡ್ಕೊಂಡಿದ್ದೀರಿ. ತಮಗೆ ನಿಜವಾಗ್ಲೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ. ಮತ್ತು ನೀವು ಇವೇನು ನಡೆಸ್ತಿದ್ದೀರಿ, ತಮಗೆ ಈಗೇನು ಸಿಗ್ತಿದೆ ಸಹಕಾರ, ಇದಕ್ಕಿಂತ ನೂರು ಪಟ್ಟು ಸಹಕಾರ ಸಿಗಲಿ, ಇನ್ನೂ ನೀವು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಹಾರೈಸ್ತಾ, ಹಾಗೆ ಒಂದು ಈ ಒಂದು ಒಂದು ಸಭೆನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಲ್ಲಿಕಾರ್ಜುನ ಅವರವರೇ ಮತ್ತು ಜಿಲ್ಲಾಧ್ಯಕ್ಷ ಸ್ವಾಮಿ ಲಿಂಗಪ್ಪನವರೇ ಹಾಗೂ ನನ್ನ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು ಆದಂತಹ ಶ್ರೀಮತಿ ಕವಿತಾ ಅವರೇ, ಹಾಗೆ ನಮಗೆ ಇಲ್ಲಿಗೆ ಬರಲಿಕ್ಕೆ ಪ್ರಮುಖ ಕಾರಣ ಅಂತ ನನ್ನ ಆತ್ಮೀಯ ಸ್ನೇಹಿತ ರಾಜು ಮತ್ತು ನಮ್ಮ ಸದಸ್ಯರು ಗೌರವಾನ್ವಿತರು ಆದಂಥ ನಮ್ಮ ಶಿವು ಅವರೇ, ಶಿವ ಸ್ನೇಹ ಪ್ರಿಯ ಅವರೇ, ಬಾಮಕ್ಕ ಅವರೇ ಮತ್ತು ನನ್ನೆಲ್ಲ ನಮ್ಮ ಕಾರ್ಯದರ್ಶಿ ಮೇಡಮ್ ಅವರು ಕೂಡ ಬಂದಿದ್ದಾರೆ, ಸರ್ ನಾನು ನೋಡಬೇಕು ಅಂತೇಳಿ. ಸೊ ಎಲ್ರಿಗೂ ಕೂಡ ನಾನು ಒಂದನೇ ಸ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಈ ಒಂದು ಜೀವನದಲ್ಲಿ ನಾವು ಬಾಲ್ಯ ಆಗಿರ್ಬೋದು, ಬಾಲ್ಯ ಆಗಿ ನಮಗೆ ನೆರವಿರ್ತದೆ. ಯಾಕೆಂದರೆ ಮಗುನ ತಾಯಿ ತುಂಬ ಆಸ್ಥೆಯಿಂದ ನೋಡ್ಕೋತಾಳೆ. ಸ್ವಲ್ಪ ನೀನು ದೊಡ್ಡ ಮಗು ದೊಡ್ಡನಾಗಿ ಗೃಹಸ್ಥಕ್ಕೆ ಬಂದರೆ ಹೆಂಡ್ತಿ ಅಥವಾ ಸಂಸಾರ ನೋಡ್ಕೊಳ್ತಾರೆ. ಈ ವೃದ್ಧಕ್ಕೆ ವೃದ್ಧ ವೃದ್ಧಾಪ್ಯಕ್ಕೆ ಬಂದಾಗ ಸ್ವಲ್ಪ ಜೀವನ ಕಷ್ಟ ದಾರಿಗೆ ಹೋಗುತ್ತೆ. ಯಾಕೆಂದರೆ ಮನಸ್ಥಿತಿ ಕೂಡ ಬದಲಾಗುತ್ತೆ. ಈ ವಯಸ್ಸಾದಂಗೆ ವಯಸ್ಸಾದಂಗೆ ಮಗುವಿನ ಸ್ಥಿತಿ ಬಂದ್ಬಿಡುತ್ತೆ. ಮತ್ತೆ ಅಂಥ ಸ್ಥಿತಿಯಲ್ಲಿ ಆ ಒಂದು ಈ ಒಂದು ಏನು ಆಧುನಿಕ ಜಂಜಾಟದಲ್ಲಿ ಪೋಷಕರನ್ನ ನೋಡ್ಕೊಳ್ತಕ್ಕಂಥ ಪ್ರವೃತ್ತಿ ಭಾರತದಲ್ಲಿ ಕೂಡ ಕ್ಷೀಣಿಸ್ತಾ ಇದೆ. ಮುಂಚೆ ಭಾರತದಲ್ಲಿ ಈ ಸಮಸ್ಯೆ ಇರಲಿಲ್ಲ. ಸುಮಾರು ಒಂದು ನಲವತ್ತೈ ನಲವತ್ತು ವರ್ಷ ಅಥವಾ ಮೂವತ್ತು ವರ್ಷದಿಂದ ಈಚೆಗೆ ಈ ಸಮಸ್ಯೆ. ಹಿಂದೆ ನಮಗೆ ಎಲ್ಲ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಇತ್ತು ಆ ಸಮಸ್ಯೆ, ನಮ್ಮ ದೇಶದಲ್ಲಿ ಆ ಸಮಸ್ಯೆ ಇರಲಿಲ್ಲ. ಈಗ ಸಮಸ್ಯೆ ತುಂಬ ಮೇಲಕ್ಕೆ ಹೋಗಿದೆ, ಜಾಸ್ತಿ ಆಗಿದೆ ಅಂತ ಹೇಳಿ ನಾವು ಇಲ್ಲಿ ನೋಡೋಕೆ, ಅಂದರೆ ಇದೊಂದು ಚಿಕ್ಕ ಇದರಲ್ಲೇ ನಾವು ಎಂಬತ್ತು ಜನ ನೋಡ್ಕೊತಿದ್ದೀರಿ ಅಂತಂದರೆ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದನ್ನು ನಾವು ಒಂದ್ಸಲಿ ಚಿಂತನೆಗೆ ಒಳಪಡಿಸ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಕಡೆ ಸಮಾಜಕ್ಕೂ ಕೂಡ ಒಂದು ಸಂದೇಶ ಕೊಡಬೇಕಾಗತ್ತೆ. ತಮ್ಮ ಹೆತ್ತವರನ್ನು ನೋಡ್ಕೊಳ್ಳೋದು ತಮ್ಮ ಆದ್ಯ ಕರ್ತವ್ಯ, ಯಾರೇ ಆಗಿರಲಿ. ಯಾಕೆಂದರೆ ತಮ್ಮನ್ನು ಒಂದು ದಿನದ ಮಗುವಿಂದ ಹಿಡಿದು ನೀವು ಈ ಬದುಕಿನ ಈ ಘಟ್ಟದವರೆಗೂ ನೋಡ್ಕೊಂಡಿರ್ತಾರೆ ಅವ್ರನ್ನ, ತಮ್ಮನ್ನು ಅವರ ಎಲ್ಲವನ್ನು ಸರ್ವತ್ಯಾಗ ಮಾಡಿ. ಸೊ ಆ ನಿಟ್ಟಿನಲ್ಲಿ ಸಮಾಜಕ್ಕೆ ನಾವೊಂದು ಕರೆ ಏನಪ್ಪ ಅಂತಂದರೆ, ದಯಮಾಡಿ ತಮ್ಮ ತಂದೆ ತಾಯಿಗಳನ್ನು ತಮ್ಮ ಮಗುನ ಹೇಗೆ ನೋಡ್ಕೋತಿರೋ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಯಾಕೆಂದರೆ ಇವತ್ತು ನನ್ನ ತಾಯಿ ಕಾಲವಶರಾಗಿ ನಾಲ್ಕನೇ ವರ್ಷ ಇವತ್ತು ಇವತ್ತು ಆ ನಿಟ್ಟಿನಲ್ಲಿ ಆ ತಾಯಿ ಸಂಬಂಧಗಳು ತಂದೆ ಸಂಬಂಧಗಳನ್ನ ಅವನ್ನ ಬಾಯಲ್ಲಿ ಹೇಳಬಾರ್ದು. ಯಾಕೆಂದರೆ ಹೇಳುವಂಥ ಸಂಬಂಧಗಳಲ್ಲ ಅದು, ಅನು ಅನುಭವಿಸ್ತಕ್ಕಂಥ ಸಂಬಂಧಗಳು, ಅನುಭವಿಸ್ಬೇಕು ನಾವು ಆ ಸಂಬಂಧಗಳನ್ನ. ಗೀತಮ್ಮ ಅವರು ಒಂದು ಎಂಬತ್ತು ಜನ ತಂದೆ ತಾಯಿಗಳ ಸಂಬಂಧ ಅನುಭವಿಸ್ತಾ ಇದ್ದಾರೆ ಅವರು. ಅವ್ರಿಗೆ ಅದ್ರ ಸುಖ ಗೊತ್ತು. ನಮಗೆಲ್ಲ ಅದು ನಮಗೆ ನಮಗೆ ನೋಡೋಕೆ ಅದು ಕಷ್ಟ ಅನ್ಸ್ತದೆ, ಬಟ್ ಅವರನ್ನು ಸುಖ ಪಡ್ತಾ ಸುಖ ಪಡ್ತಿರೋದು ಕಷ್ಟ ಅವ್ರ ಕೈಲಿ ಮಾಡೋಕ್ಕಾಗ್ತಿರೋದು. ಯಾಕೆ ಆ ಆ ತಾಯಿ ಸಂಬಂಧ ತಂದೆ ಸಂಬಂಧ ಇರುತ್ತಲ್ಲ, ಆ ಮಾತೃ ಹೃದಯ ಇರುತ್ತಲ್ಲ, ಅದನ್ನು ಅನುಭವಿಸ್ಬೇಕಾಗತ್ತೆ. ಅದು ಯಾವತ್ತೂ ಚಿರಸ್ಥಾಯಿಯಾಗಿರ್ತದೆ, ಅದು ಮರ್ತೋಗಲ್ಲ, ಬದುಕಿರೋವರೆಗೂ ಕೊನೆ ಉಸಿರಿರೋವರೆಗೂ ಚಿರಸ್ಥಾಯಿಯಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಒಂದು ಇಂಥ ಒಂದು ಒಂದು ಸುಂದರ ಗಳಿಗೆಯಲ್ಲಿ ನನ್ನ ತಾಯಿ ಜ್ಞಾಪಿಸ್ಕೊಳ್ತಿರತಕ್ಕಂಥದ್ದು ನನಗೆ ತುಂಬ ಖುಷಿ ಕೊಡ್ತದೆ. ಮತ್ತು ತಾವು ತಾವೆಲ್ಲರೂ ಏನು ಈ ಪತ್ರಕರ್ತರೆಲ್ಲ ಸೇರ್ಕೊಂಡು ಇದು ಮಾಡ್ತಾ ಇರೋದು ನಿಜವಾಗ್ಲೂ ಖುಷಿ ಬರ್ತದೆ. ನಮ್ಮ ನವೀನ್ ನವೀನ್ ಅವರು ನನ್ನ ಹಿಂದಿನ ಪಂಚಾಯತಿಲಿ ಸದಸ್ಯರು, ಇವರೆಲ್ಲ ರಾಜು ಎಲ್ಲ ಸೇರ್ಕೊಂಡು ಒಂದು ಒಳ್ಳೆ ಕಾರ್ಯಕ್ಕೆ ಕೈ ಹಾಕ್ತಿದ್ದೀರಾ, ನನಗೆ ಭಾಳ ನಿಜವಾಗ್ಲೂ ಖುಷಿ ಆಗ್ತಿದೆ. ನಿಮಗೆ ನಿಜವಾಗ್ಲೂ ಒಳ್ಳೇದಾಗಲಿ. ನಿಮ್ಗೆ ಏನು ಸಹಕಾರ ಬೇಕು ಅಂತೇಳಿ ನಮ್ಗೆ ಕೇಳ್ತಿರೋ ನಮ್ಮ ಕೈಲಿ ಮ್ಯಾಕ್ಸಿಮಮ್ ಏನಾಗುತ್ತೋ ಅದನ್ನು ನಾವು ನೀವಿಂಥ ಕಾರ್ಯಗಳಿಗೆ ನಾವು ಸಹಕಾರ ನೀಡ್ತೀವಿ. ನನ್ನೊಟ್ಟಿಗೆ ನನ್ನ ಸಹಭಾಗಿಗಳಿದ್ದಾರೆ, ನಿಮ್ಗೆ ಎಷ್ಟು ಜನ ಬೇಕು ಅಷ್ಟು ಜನ ಆರ್ಗನೈಸ್ ಮಾಡಿಕೊಡ್ತೀನಿ. ಇಂಥ ಮಾಡಿ ತಮ್ಮೆಲ್ಲರಿಗೂ ಶು ಶುಭವಾಗಲಿ. ನನ್ನ ಕರೆದು ಒಂದೆರಡು ಮಾತಾಡಲಿಕ್ಕೆ ಇಂಥ ಸಮಯದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮಿಬ್ಬರಿಗೆ ಮತ್ತು ಎಲ್ಲ ಸಂಘದ ಸದಸ್ಯರಿಗೆ ಮತ್ತು ನನ್ನ ಗ್ರಾಮ ಪಂಚಾಯತಿ ಅವರಿಗೆ ಮತ್ತೆಲ್ಲ ಗೌರವಾನ್ವಿತರು ಇಲ್ಲಿ ಕೂತಿದ್ದಾರೆ ತಮ್ಗೆಲ್ರಿಗೂ ವಿಶೇಷವಾಗಿ ಗೀತಮ್ಮನವರಿಗೆ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.